ಬೆಂಗಳೂರಿನ ಬಿನ್ನಿಪೇಟೆ ರೋಡ್ನಲ್ಲಿ ರಾಷ್ಟ್ರೀಯ ಗ್ರಾಹಕರ ಮೇಳ ನಡೀತಿದೆ. ಬೆಂಗಳೂರಿನಲ್ಲಿ ದುಬೈ ಸಿಟಿನ ಜನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ. ನೀವು ನೋಡ್ತಾ ಇರ್ಬೋದು ಬೆಂಗಳೂರಿನಲ್ಲಿರುವ ಈ ದುಬೈ ಸಿಟಿನ ಜನ ಯಾವ ರೀತಿ ಎಂಜಾಯ್ ಮಾಡ್ತಿದ್ದಾರೆ ಅಂತ. ನೀವು ನೋಡ್ತಾ ಇರುವ ಇಲ್ಲಿರುವ ಬುರ್ಜ್ ಖಲೀಫಾ ಎಷ್ಟು ಚೆನ್ನಾಗಿದೆ ಅಂತ ಜನರ ಮೇನ್ ಅಟ್ರಾಕ್ಷನ್ ಆಗೋಗಿದೆ. ಎಲ್ಲರೂ ಬಂದು ಅಲ್ಲಿ ಫೋಟೋ ಸೆಲ್ಫೀಸ್ ಎಲ್ಲ ಇಟ್ಕೊತಾ ಇದ್ದಾರೆ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ. ಇನ್ನು ಈ ಕಡೆ ನೀವು ನೋಡ್ತಾ ಇದ್ರೆ ಬುರ್ಜ್ ಅಲ್ ಅರಬ್ ಇದೆ. ಬುರ್ಜ್ ಖಲೀಫಾ ಹಾಗೂ ಬುರ್ಜ್ ಅಲ್ ಅರಬ್ನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ ಜನ ನೋಡ್ತಾ ನೋಡ್ತಾ. ಇನ್ನು ದುಬೈ ಸಿಟಿಯಲ್ಲಿ ಇನ್ನೂ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಿದೆ ಅಂದರೆ ಲಂಡನ್ ಬ್ರಿಡ್ಜ್ ಇದೆ. London Bridge is falling down ಅಂತ ನೀವು ಕೇಳ್ತಾ ಇರ್ಬೋದು. ಆಗಿದ್ರೆ ಇಲ್ಲಿ ಲಂಡನ್ ಬ್ರಿಡ್ಜ್ ತುಂಬ ಗಟ್ಟಿಯಾಗಿ ನಿಂತಿದೆ. ಲಂಡನ್ ಬ್ರಿಡ್ಜ್ ಹತ್ರ ನಿಂತ್ಕೊಂಡು ಎಲ್ಲ ಜನ ಫೋಟೋಸ್, ವೀಡಿಯೋಸ್, ರೀಲ್ಸ್ ಎಲ್ಲ ಮಾಡಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ. ಲಂಡನ್ನಲ್ಲಿರೋ ಥರಾನೇ ಒಂದು ಫೀಲ್ ಇದೆ ಅಂತ ಅವ್ರಿಗೆ ಒಂದು ಫೀಲಿಂಗು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ. ಇವೆಲ್ಲರ ಜೊತೆಗೆ ಆಟ ಆಟ ಅಂದರೆ ಜೈಂಟ್ ವೀಲ್. ಜೈಂಟ್ ವೀಲಲ್ಲಿ ಪುಟ್ಟ ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಆಟ ಆಡ್ತಿದ್ದಾರೆ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ. ದುಬೈ ಸಿಟಿಯಲ್ಲಿ ಜೈಂಟ್ ವೀಲ್, ಬುರ್ಜ್ ಅಲ್ ಅರಬ್ ಹಾಗೆ ಬುರ್ಜ್ ಖಲೀಫಾನ ನೋಡ್ತಾ ನೋಡ್ತಾ ಜನರು ಹಾಗೆ ಕಳೆದೋಗಿದ್ದಾರೆ. ಇನ್ನು ಸಮ್ಮರ್ ಹಾಲಿಡೇಸ್, ಸಮ್ಮರ್ ಹಾಲಿಡೇಸ್ ಅಂದರೆ ಮಕ್ಕಳಿಗೆ ಮನೇಲಿ ಇದ್ದು ಇದ್ದು ಬೋರ್ ಆಗೋಗಿರುತ್ತೆ. ಈ ರೀತಿಯ ಒಂದು ರಾಷ್ಟ್ರೀಯ ಗ್ರಾಹಕರ ಮೇಳ ಇದ್ದರೆ ಎಲ್ಲರಿಗೂ ಫುಲ್ ಖುಷಿ ಆಗುತ್ತೆ. ಪುಟ್ಟ ಮಕ್ಕಳಿಗೆ ಅಷ್ಟೇ ಅಲ್ಲದೆ ದೊಡ್ಡವ್ರಿಗೂ ಕೂಡ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ದುಬೈಲಿರುವ ಆ್ಯನಿಮಲ್ ಪಾರ್ಕ್ ಕೂಡ ಇಲ್ಲಿದೆ. ಆ್ಯನಿಮಲ್ ಪಾರ್ಕಲ್ಲಿ ನೀವು ನೋಡ್ತಾ ಇರ್ಬಿದ್ರೆ ಎಲಿಫೆಂಟ್, ಲಯನ್, ಪ್ಯಾಂಡಾ ಹೀಗೆ ಎಲ್ಲ ಪ್ರಾಣಿಗಳು ಇಲ್ಲಿವೆ. ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ ಈ ರಾಷ್ಟ್ರೀಯ ಗ್ರಾಹಕ ಮೇಳ ಅಂತ ಹೇಳ್ಬೋದು. ಇನ್ನು ಬೆಂಗಳೂರಿನ ಬಿನ್ನಿಪೇಟೆ ರೋಡ್ನಲ್ಲಿ ನಡೀತಿರುವ ರಾಷ್ಟ್ರೀಯ ಗ್ರಾಹಕರ ಮೇಳ ಇನ್ನು ಎರಡು ತಿಂಗಳ ಕಾಲ ನಡೆಯಲಿದೆ. ನೀವು ಕೂಡ ಬಂದು ಎಂಜಾಯ್ ಮಾಡಿ. ಕ್ಯಾಮ್ರಾ ಪರ್ಸನ್ ಈರಣ್ಣ ಜೊತೆ ನವ್ಯಶ್ರೀ ಶಂಕರ್, ಬಿಟಿವಿ ನ್ಯೂಸ್, ಬೆಂಗಳೂರು.